ಅವಳೇನಾದ್ರು ಸಿಕ್ಕಾಕೊಬಿಟ್ರೆ ಕರೆಕ್ಟ್ ಆದ ಫ್ಯಾನ್ಸ್ ಜೊತೆ ಎಲ್ಲ ನಿಂತ್ಕೊಂಡ್ ಮಾತಾಡೋದೆಲ್ಲ ಊರ್ ಬಾಗ್ಲು ಮಾಡಾಕ್ ಬಿಡ್ತಾರೆ ಎಲ್ರೂನುವೆ. ಅದೆಲ್ಲ ಹುಷಾರಾಗಿರಿ. ಒಬ್ರು ಕರೆದ್ರು ದುಡ್ಡು ಕೊಡ್ತಾರೆ ಅಂತ ಹೋಗಿ ನಿಂತ್ಕೊಂಡು, ಅಲ್ಲ ಈ ಅಷ್ಟು ಶೋಕಿ ಇದ್ರೆ ನಿಮ್ಗೆ ಟಿವಿ ನೈನಲ್ಲೆಲ್ಲ ಬರ್ಬೇಕು ಅಂತ ಅನ್ಸ್ಕೊಂಡ್ರೆ ಒಳ್ಳೊಳ್ಳೆ ಕಾರ್ಯಕ್ಕೆ ಹೋಗಿ ನಿಂತ್ಕೊಳ್ಳಿ. ಎಷ್ಟು ಹೆಣ್ಮಕ್ಳು ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ರೇಪ್ ಮಾಡಿ ಎಂತೆಂತ ಕೇಸ್ಗಳಿದಾವೆ ಅಂತ ಮಕ್ಳಿಗೋಸ್ಕರ ಹೋಗಿ ನಿಂತ್ಕೊಳ್ಳಿ. ಒಳ್ಳೊಳ್ಳೆ ಹೆಡ್ಲೈನ್ ಅಲ್ಲೇ ಬರ್ತೀರಾ. ನಾವು ಬೇಕಾದ್ರೆ ಸಪೋರ್ಟ್ ಮಾಡೋಣ ನಿಮ್ಗಳಿಗೆ. ಯಾವ ಯಾವ ತುಕಾಲಿ ಅವ್ನ್ ಯಾವನೋ ಕಾಸ್ ಕೊಟ್ಟ ಅನ್ಕೊಂಡ್ ಎಂಜಲ್ ನಾಯಿಗೋಸ್ಕೊಂಡು ಅವ್ರಿಗೆ ಸೆರ್ಗ್ ಹಾಕೊಳ್ತೀರೋ ಇಲ್ಲ ಇನ್ಯಾರಿಗ್ ಹಾಕ್ತಿರೋ ಗೊತ್ತಿಲ್ಲ. ನಿಜಕ್ಕೂನು ನೀವ್ ಹೆಂಗಸ್ರೇ ಅಲ್ಲ, ನೀವು ಹೆಣ್ಮಕ್ಳಾಗಿದ್ರೆ ಹೆಣ್ಮಕ್ಳಿಗೆ ಯಾವ್ದೋ ಒಳ್ಳೊಳ್ಳೆ ವಿಚಾರಗಳಿಗೆ ಹೋಗಿ ನಿಂತ್ಕೊಳ್ಳಿ. ಅಲ್ಲೋಗಿ ಫೇಸ್ ಮಾಡಿ, ಅಲ್ಲೋಗಿ ಸ್ಟ್ರೈಕ್ ಮಾಡಿ, ಒಳ್ಳೇದಕ್ಕೆ ಮಾಡಿ, ಎಲ್ರು ಬರ್ತಾರೆ ನಿಮ್ ಹಿಂದೆ. ಈ ತರ ನಿಂತ್ಕೊಂಡ್ರೆ ನೀವೇ ಹತ್ತು ಜನ ನಿಂತ್ಕೊಂಡಿರ್ತೀರಾ, ನಿಮ್ಗಳ್ ಮರ್ಯಾದೆನೆ ಹೋಗೋದು. ಈಗ ನಾನ್ ಹೆಂಗೆ ಕೆಟ್ಟದಾಗ ಬೈತಾ ಇದೀನೋ ನನಗಿಂತ ತುಂಬಾ ವರ್ಸ್ಟ್ ಆಗಿ ನಿಮ್ಮನ್ನ ಬೈಯೋಂತವ್ರು ಸುತ್ತ ಜನ ಇರ್ತಾರೆ. ಫಸ್ಟ್ ಅದನ್ನ ಅರ್ಥ ಮಾಡ್ಕೊಳ್ಳಿ. ನಾಳೆ ದಿನ ನಿಮ್ ಮನೇಲಿ ನಿಮ್ ಮಕ್ಳೇ ತೂ ಅಂತ ಉಗಿ ಹಂಗ ಆಗ್ಬಾರ್ದು. ಏನಮ್ಮ ನೀನು ಈ ತರ ಹೋಗಿ ಮಾತಾಡಿದ್ಯಲ್ಲ, ನಮ್ ನಿಮ್ಮನೆ ನಮ್ಮನೇಲೂ ಹೆಣ್ಮಕ್ಳು ಇದಾರಲ್ಲ ಅಂತ ಅವ್ರು ನಿಮಗೆ ಪ್ರಶ್ನೆ ಮಾಡ್ಬಾರ್ದು. ಆ ಮಟ್ಟಿಗೆ ನೀವುಗಳು ಯಾಕೆ ಬೀದಿಗಿಳ್ದಿದ್ದೀರಾ ಅಂತ ಗೊತ್ತಿಲ್ಲ. ಇವಾಗಂತೂ ಚೆನ್ನಾಗ್ ಗೊತ್ತಾಗ್ತಿದೆ, ಒಂದೊಂದೇ ವಿಡಿಯೋಗಳು ಬರ್ತಿದ್ಯಲ್ಲ, ನೀವೆಲ್ಲ ಯಾರ್ಯಾರ ಚೇಲಗಳಂತ ಎಲ್ಲ ಗೊತ್ತಾಗಿದೆಯಲ್ಲ. ಇನ್ನೇನ್ ನಿಮ್ ಮೂತಿ ಮುಸುಡಿಗಳಿಗೆ ಕರೆಕ್ಟಾಗಿ ಹೆಡ್ಲೈನ್ ಅಲ್ಲಿ ಅಲ್ಲೂ ಬರ್ತೀರಾ, ಎಲ್ಲಾ ಕಡೆಗೂ ನೀವೇ ಬರ್ತಿದ್ದೀರಾ. ಆದ್ರೆ ಒಳ್ಳೆ ರೀತಿಯಿಂದ ಬರೋದನ್ನ ಕಲೀರಿ. ಆ ಸೌಜನ್ಯನ್ ಕೇಸು ಇನ್ನಾ ಹಂಗೇ ನಿಂತೈತೆ, ಹೋಗ್ ಅಲ್ಲೋಗ್ ನಿಂತ್ಕೊಳ್ಳಿ, ಅಲ್ಲೋಗ್ ತೋರ್ಸಿ ನಿಮ್ದೆಲ್ಲದನ್ನು. ಸಾಧ್ಯ ಆದ್ರೆ ಆ Umapathy ಗೆ ಒಂದ್ ಸೀರೆ ಉಡ್ಸಿ ಅಲ್ಲಿಗೆ ಕರ್ಕೊಂಡು ಹೋಗ್ಬಿಡಿ. ಯಾಕಂದ್ರೆ ಅವ್ನು ಯಾವಾಗ್ಲೂ ಹಿಂಗೆ ಹೆಣ್ಮಕ್ಳು ಇಟ್ಕೊಂಡೆ ಆಟ ಆಡಕ್ ಬರೋದು.